ಈ ವ್ಯಾಕ್ಯೂಮ್ ಪಂಪ್ ಏನಿದೆ ಅದು ನಿರಂತರವಾಗಿ 3ರಿಂದ 6 ತಿಂಗಳು ಅದನ್ನು ಬಳಸಬೇಕು.
ಓಕೆ,
ಅದು ಪಂಪ್ ಕೆಲಸ ಮಾಡದಿದ್ದಾಗ ಏನು ಮಾಡಬೇಕು, ಅದನ್ನು ಎಲ್ಲಿ ಪಂಪನ್ನು ತೆಗೆದುಕೊಂಡಿದ್ದಾರೆ ಅಲ್ಲಿ ಯಾವುದೇ ಬೇರೆ ಯಾವುದೇ ಒಂದು ನಾವು ಮೆಕ್ಯಾನಿಕಲ್ ವಸ್ತು ಏನು ಕೆಟ್ಟೋದರೆ ಅದನ್ನು ನಾವು ಮತ್ತೆ ಕರ್ಕೊಂಡೋಗಿ ಅದನ್ನು ತೆಗೆದುಕೊಂಡೋಗಿ ರಿಪೇರಿ ಮಾಡಿಸ್ತೀವಿ. ಆ ರೀತಿ ಅದನ್ನು ಮಾಡಿಸ್ಕೊಳ್ದೆ ಹೋದರೆ ಏನಾಗುತ್ತೆ, ಅದು ತೆಗೆದುಕೊಂಡಿದ್ದು ವ್ಯರ್ಥ ಆಗುತ್ತೆ.
ಹೌದು,
ಬಹುತೇಕ ಶಿಶ್ನುವಿನ ತೊಂದರೆಗಳಿಗೆ ನಾವು ಈ ವ್ಯಾಕ್ಯೂಮ್ ಪಂಪ್ ಅಥವಾ ನಿರ್ವಾತ ವಸ್ತುಗಳನ್ನೇನು ನಾವು ಕೊಡ್ತೀವಿ ಅಥವಾ ಅದನ್ನು ಜನತೆ ಕೊಂಡ್ಕೊಳ್ತಾರೆ, ಅವುಗಳು ಪ್ರತಿನಿತ್ಯ ಬಳಸಬೇಕು. ಬಳಸದೇ ಇದ್ದರೆ ಏನಾಗುತ್ತೆ, ಏನೇ ಟ್ರೀಟ್ಮೆಂಟ್ ಕೊಟ್ಟಿದ್ರೂ ಅದು ವ್ಯರ್ಥ ಆಗುತ್ತೆ. ಈಗ ನಮಗೆ ಬಹುತೇಕ ಕಾಲರ್ಸು ಅವರು ಇವರು ಹೇಳ್ತಾ ಇರ್ತಾರೆ, ನಾವು ಟ್ರೀಟ್ಮೆಂಟ್ ತೊಗೊಂಡ್ವಿ ಅದು ಇದಾಗಲಿ ಸಕ್ಸಸ್ ಆಗಲಿಲ್ಲ ಅಂತ. ಆದರೆ ನಾವು ಸಂಪೂರ್ಣವಾಗಿ ಅವಲೋಕಿಸಿ ನೋಡಿದಾಗ ಅವರ ಚಿಕಿತ್ಸೆ ಅಪೂರ್ಣವಾಗಿರ್ತದೆ. ಐದರ್ ಮೆಡಿಸಿನ್ಸನ್ನು ಸರಿಯಾಗಿ ತೊಗೊಂಡಿರಲ್ಲ, ಆರ್ ಇಂಜೆಕ್ಷನ್ಸನ್ನು ಸರಿಯಾಗಿ ತೊಗೊಂಡಿರಲ್ಲ, ಅಥವಾ ವೈದ್ಯರು ಹೇಳಿರತಕ್ಕಂಥ ಎಲ್ಲ ನಿಯಮಗಳನ್ನು ಪಾಲಿಸಿರೋದಿಲ್ಲ.
ಪಾಲಿಸಿರೋದಿಲ್ಲ. ಅವಾಗ ಸೈಡ್ ಎಫೆಕ್ಟ್ ಆದರೆ ಇದಾಗುತ್ತೆ ಅನ್ಸುತ್ತೆ.
ಹೌದೌದು, ಈ ಶಿಶ್ನುವಿನ ಬಹುತೇಕ ತೊಂದರೆಗಳಿಗೆ ನಾವು ಈ 10 ವಿಧವಾದ ಇದನ್ನು ಚಿಕಿತ್ಸೆಗಳನ್ನ ಹೇಳ್ತಿರ್ತೀವಲ್ಲ, ಈ ಜೆಲ್ಕಿಂಗ್ ಡಿವೈಸ್ ಆಗ್ಬೋದು, ಪೀನೈಲ್ ವೆಯ್ಟ್ಸ್ ಆಗ್ಬೋದು, ಪೀನೈಲ್ ಟ್ರ್ಯಾಕ್ಷನ್ ಆಗ್ಬೋದು, ವ್ಯಾಕ್ಯೂಮ್ ಪಂಪ್ ಆಗ್ಬೋದು.
ಹೌದು,
ಇವುಗಳೆಲ್ಲ ಏನಂತಂದರೆ ಒಂಥರ ಪೀನೈಲ್ ಜಿಮ್ ಇದ್ದಂಗೆ. ಒಂದು ನಾವು ಶರೀರವನ್ನು ಸುದೃಢವಾಗಿ ಇಟ್ಕೊಳ್ಳೋದಕ್ಕೋಸ್ಕರ ಯಾವ ರೀತಿ ಜಿಮ್ನಾಷಿಯಮ್ಗೋ ಅಥವಾ ಗಡಿ ಮನೆಗೋ ಹೋದಾಗ ಹೇಗೆ ನಾವು ಎಕ್ಸರ್ಸೈಸ್ ಮಾಡ್ತೀವಿ, ಅದನ್ನು ನಿಲ್ಲಿಸ್ಬಿಟ್ರೆ ಏನಾಗುತ್ತೆ, ಬಾಡಿ ಬರೋದಿಲ್ಲ.
ಎಕ್ಸಸೈಸ್ ಮಾಡ್ತೀವಿ. ಹೌದು,
ಈಗ ಒಂದು 15 ದಿವಸ ಹೋಗ್ಬಿಟ್ಟು ಯೋಗನೇ ಆಗಲಿ ಅಥವಾ ಯಾವುದೇ ಒಂದು ಎಕ್ಸರ್ಸೈಸ್ ಆಗಲಿ ನಿಲ್ಲಿಸ್ಬಿಟ್ರೆ ಅದರದ್ದು ಪ್ರಯೋಜನ ಸಿಗೋದಿಲ್ಲ, ಪರಿಪೂರ್ಣವಾದ ಪ್ರಯೋಜನ ಸಿಗೋದಿಲ್ಲ.
ಅಭ್ಯಾಸ ನಿರಂತರವಾಗಿರಬೇಕು. ಹೌದು,
ಇನ್ಫ್ಯಾಕ್ಟ್ ತದ್ವಿರುದ್ಧವಾಗಿ ಕೆಲಸ ಮಾಡೋ ಸಾಧ್ಯತೆ ಇರುತ್ತೆ, ಬೊಜ್ಜು ಬರೋ ಸಾಧ್ಯತೆ ಇದೆ. ಎಕ್ಸರ್ಸೈಸ್ ಮಾಡ್ತಾ ಇದ್ದ ವ್ಯಕ್ತಿ ಎಕ್ಸರ್ಸೈಸ್, ಹೌದೌದು, ಎಕ್ಸರ್ಸೈಸ್ ನಿಲ್ಸಿದ ತಕ್ಷಣ ಏನಾಗುತ್ತೆ, ತಿನ್ನೋದೇನು ಕಡಿಮೆ ಮಾಡಿರೋದಿಲ್ಲ, ವ್ಯಾಯಾಮ ಕಡಿಮೆ ಮಾಡ್ತಾನೆ, ಆಗೇನಾಗುತ್ತೆ ಬೊಜ್ಜು ಬರೋಕ್ಕೆ ಶುರುವಾಗುತ್ತೆ.
ಹಾಂ, ಜಿಮ್ಮಲ್ಲಂತೂ ಖಂಡಿತ ಬಂದೇ ಬರುತ್ತೆ. ಹೌದು,
ಅದೇ ರೀತಿ ನಿಮಿರಿಕೆ ದೋಷಕ್ಕೆ ಕೊಟ್ಟಂತಹ ಚಿಕಿತ್ಸೆಗಳನ್ನು ಸರಿಯಾಗಿ ತಗೊಳ್ಳದೆ ಹೋದರೆ ಈ ರೀತಿ ಸಫಲ ಆಗೋದಿಲ್ಲ, ಅದು ಫೇಲ್ಯೂರ್ ಆಗೋ ಚಾನ್ಸಸ್ ಇರ್ತದೆ. ಹಾಗೆ ವೀರ್ಯ ಜಾಸ್ತಿ ಮಾಡೋ ಚಿಕಿತ್ಸೆಗಳು ಅಷ್ಟೇ. ವೀರ್ಯ ಜಾಸ್ತಿ ಮಾಡೋದಕ್ಕೋಸ್ಕರ ಕೊಡತಕ್ಕಂಥ ಈ ಕೋಎನ್ಜೈಮ್ Q10 ಇರ್ಬೋದು, ಅಥವಾ ಎಲ್ಕಾರ್ನಿಟಿನ್ ಇರ್ಬೋದು, ಅಥವಾ ಜಿಂಕ್ ಇರ್ಬೋದು, ಸೆಲಿನಿಯಮ್ ಇರ್ಬೋದು, ಅಥವಾ ಟೆಸ್ಟೋಸ್ಟೆರೋನ್ ಇರ್ಬೋದು, ಅವುಗಳೆಲ್ಲ ಭಾಳ ನಿಧಾನಕ್ಕೆ ಕೆಲಸ ಮಾಡ್ತವೆ. ಯಾತಕ್ಕೆ ಅಂದರೆ ಈ ವೀರ್ಯಾಣುಗಳು ಉತ್ಪಾದನೆ ಆಗೋದಕ್ಕೆ 72 ದಿವಸಗಳು ಸಮಯ ಬೇಕು.
ಓಕೆ,
ಇವತ್ತು ಜೀವಕೋಶ ಒಂದು ವೀರ್ಯಾಣುವಾಗಿ ಪರಿವರ್ತನೆ ಆಗೋದಕ್ಕೆ ಆರಂಭವಾದರೆ ಅದು ಫಿನಿಷರ್ ಗೂಡ್ ಬರೋದಕ್ಕೆ 72 ದಿನ ಬರ್ತದೆ.
ಹಾಂ,
ಒಂಥರ ಫ್ಯಾಕ್ಟ್ರಿ ಥರ. ಈಗ ನಾವು ಫ್ಯಾಕ್ಟ್ರಿಗಳಲ್ಲಿ ಯಾವುದೋ ರಾ ಮೆಟೀರಿಯಲ್ಸ್ ಹಾಕಿದ ದಿವಸನೇ ಫೈನಲ್ ಪ್ರಾಡಕ್ಟ್ ಬರೋದಿಲ್ಲ.
ಓಕೆ, ಹೌದು,
ಅವುಗಳಿಗೆ ಏನೇನೋ ಪ್ರೋಸೆಸಿಂಗ್ ಇರ್ತದೆ, ಕ್ಯೂರಿಂಗ್ ಇರ್ತದೆ, ಅಥವಾ ಇನ್ನೇನೋ ಇರ್ತದೆ, ಅದಕ್ಕೆ ಬಣ್ಣ ಹಾಕಬೇಕು, ಅದನ್ನು ಪ್ಯಾಕ್ ಮಾಡಬೇಕು.
ಸೇಮ್ ಆ್ಯಸ್ it is ಇಲ್ಲೂ ಅದೇ ಥರ ವರ್ಕ್ ಆಗುತ್ತೆ.
ಹೌದೌದು, ಒಟ್ಟು ಏನೊಂದು ಯಾವುದೋ ಒಂದು ಗೂಡ್ಸ್ ತಯಾರು ಮಾಡೋದಕ್ಕೆ 15 ದಿವಸ ಆಗ್ಬೋದು, ಕೆಲವು ವಸ್ತುಗಳು 30 ದಿವಸ ಆಗ್ಬೋದು, ಕೆಲವು 3 ತಿಂಗಳಾದರೂ ಆಗ್ಬೋದು, ಕೆಲವು ವರ್ಷಗಟ್ಟಲೆ ಇಡ್ಬೋದು ದೊಡ್ಡ ದೊಡ್ಡ ಯಂತ್ರಗಳಾದರೆ.
ಹೌದು ಹೌದು, ಖಂಡಿತ.